Janarakshaka ಪತ್ರಿಕೆ ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ನಮ್ಮ ತಾಲೂಕು ಆಡಳಿತ ಸೌಧ ಇದು, ಬಾಗೇಪಲ್ಲಿ ತಾಲೂಕು. ಈ ಒಂದು ಆಡಳಿತ ಸೌಧದಲ್ಲಿ ಇವತ್ತು ನಮ್ಮ ಕೃಷ್ಣೇಗೌಡರು ಗುಡಿಬಂಡೆಗೆ ಭೇಟಿ ನೀಡಿದರು ಅಂದು. ಮತ್ತು ಇವತ್ತು ಇಲ್ಲೇನಾಗಿದೆ ಅಂದರೆ, ಹಳೆಯ ಭೂ ದಾಖಲೆಗಳ ಗಣಕೀಕರಣದಿಂದ ನಿಮ್ಮ ದಾಖಲೆಗಳ ಸುರಕ್ಷತೆ ಮತ್ತು ಸುಲಭ ಲಭ್ಯತೆ ಗ್ಯಾರಂಟಿ ಅಂತ ಅಂದ್ಬಿಟ್ಟು ಈ ಒಂದು ಯೋಜನೆ ಇದೆ. ಈ ಯೋಜನೆಯ ಒಂದು ಕಚೇರಿಯನ್ನು ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ನಮ್ಮ ಬಾಗೇಪಲ್ಲಿ ತಾಲೂಕು ಕಚೇರಿನಲ್ಲಿ. ಗಣಕೀಕರಣಕ್ಕೆ ಶಕ್ತಿ, ದಾಖಲೆಗಳ ದುರಸ್ಥಿತಿಗೆ ಮುಕ್ತಿ ಅಂತಂದ್ಬಿಟ್ಟು, ದಾಖಲೆ ಸುಭದ್ರ ಶಾಶ್ವತ, ನಿಮ್ಮ ಕೈಯಲ್ಲೇ ನೇರ ಸುಲಭ ಲಭ್ಯತೆ, ತಿದ್ದಲು ಕಳೆಯಲು ಅಸಾಧ್ಯ, ತಂತ್ರಜ್ಞಾನದಿಂದ ನಿಮ್ಮ ಕೈಗೆ ಶಕ್ತಿ ಮತ್ತು ತ್ವರಿತ ಸರಳ ಆಡಳಿತ ಅಂತಂದ್ಬಿಟ್ಟು. ಈಗ ನೋಡೋಣ ಆ ಕೊಠಡಿ ಹೆಂಗಿರುತ್ತೆ, ಏನು ಆ ಕೊಠಡಿ ಯಾರು ನಿರ್ವಹಣೆ ಮಾಡ್ತಾಯಿದ್ದಾರೆ ಅನ್ನೋದನ್ನು ನಾವು ನೋಡೋಣ. ಈ ಆಫೀಸ್ ಅಂತ ಮಾಡಿದ್ದಾರೆ. ನೋಡಿ, ಇದೆ ಗಣಕೀಕೃತ ಕಚೇರಿ ಇದು. ಚಾಲನೆ ನೀಡಿದ್ದಾರೆ ಇವತ್ತು. ಈಗ ನೋಡಿ, ಭೂ ಸುರಕ್ಷಾ ಯೋಜನೆ ಕಡಿತಗಳ ಸ್ಕ್ಯಾನಿಂಗ್ ಕೊಠಡಿ ಅಂತ ಹೊಸದಾಗಿ ಮಾಡಿದ್ದಾರೆ. ಇವತ್ತೇ ಇದು ಪ್ರಾರಂಭ ಆಗಿದೆ. ಈ ಒಂದು ಕಚೇರಿಯಿಂದ ನಮ್ಮ ಸಮಾಜಕ್ಕೆ, ರೈತರಿಗೆ ಯಾವ ರೀತಿ ಸರ್ಕಾರ ಕೊಡುಗೆ ಕೊಡ್ತಾ ಇದೆ ಅಂತಂದ್ಬಿಟ್ಟು ಇಲ್ಲಿನ ಸಿಬ್ಬಂದಿ ವರ್ಗನೇ ಹೇಳ್ತದೆ. ನೋಡಿ, ಎಲ್ಲ ಫುಲ್ಲು ಡಿಜಿಟೀಕರಣ ಆಗಿದೆ. ಹಳೆ ರೆಕಾರ್ಡ್ಗಳು ಏನಿದೆಯೋ ಅದನ್ನು ಸ್ಕ್ಯಾನ್ ಮಾಡಿ ಭದ್ರಪಡಿಸ್ತಾರೆ. ಸರ್ ನಮಸ್ಕಾರ ಸರ್. ಸರ್, ಇವತ್ತು ಈ ಒಂದು ಕಚೇರಿ ಪ್ರಾರಂಭ ಮಾಡಿದ್ದೀರಾ, ಇದರ ಬಗ್ಗೆ ಸ್ವಲ್ಪ ರೈತರಿಗೆ ಮತ್ತು ಜನಕ್ಕೆ ತಿಳಿಸ್ತೀರಾ?
ಹಾಂ ಸರ್, ಈಗ ರೆಕಾರ್ಡ್ ರೂಮ್ದು ಡಿಜಿಟಲೀಕರಣ ಅಂತೇಳಿ ಇದು ಮಾಡ್ತಾ ಇದ್ದೀವಿ. ಅಂದರೆ ಇವಾಗ ರಾಜ್ಯಾದ್ಯಂತ ಎಲ್ಲ ಕಡೆನೂ ಓಪನ್ ಆಗ್ತಾ ಇದೆ. ಇವತ್ತು 8ನೇ ತಾರೀಕು 1/2025ರಂದು ಮಾನ್ಯ ಶಾಸಕರಿಂದ ಸುಬ್ಬಾರೆಡ್ಡಿ ಸರ್ ಕಡೆಯಿಂದ ಅವರಿಂದ ಉದ್ಘಾಟನೆ ಸಮಾರಂಭ ಇದು ಮಾಡಿದ್ದೀವಿ, ಆಗಿದೆ.
ಆಯಿತಾ?
ಈಗ ಯೂಸ್ ಏನಂತಂದರೆ ರೈತರಿಗೆ ನಮ್ಮ ಕಡೆಯಿಂದ ಯೂಸ್ ಆಗೋದಂತೂ ತಾಲೂಕು ಕಚೇರಿಯಿಂದ ಅದನ್ನು ಡಿಸ್ಪ್ಲೇ ಇದು ಮಾಡಿಸ್ಕೊಡ್ತೀನಿ ಅದು.
ಸರ್, ಇಲ್ಲಿ ನೋಡ್ರಿ, ನನ್ನ ಹೆಸರು ಪ್ರದೀಪ್ ಅಂತ, ಆಪ್ರೇಟ್ರು.
ಸರ್, ತಮ್ಮ ಹೆಸರು ಸರ್? ಹಾಂ ಹಾಂ, ಹೇಳಿ ಸರ್.
ಇಲ್ಲಿ ನೋಡಿ ಸರ್, ಈ ಬುಕ್ಕು ತುಂಬ ಹಳೆ ಬುಕ್ಕು ನೋಡ್ರಿ, ಆಗಲೇ ಯಾವ ಸ್ಥಿತಿಯಲ್ಲಿದೆ ಅಂತ ನೋಡ್ರಿ, ಆಗಲೇ ಹಾಳಾಗೋ ಸ್ಥಿತಿಯಲ್ಲಿದೆ ಸರ್ ಇದು.
ಹ್ಞೂ ಹ್ಞೂ
ಇವನ್ ಇಲ್ಲಿ ಎಷ್ಟು ಫೈಲ್ಸು ಮತ್ತು ಇವು ಪಾಣಿಗಳು ಇರುತ್ತಲ್ಲ ಸರ್, ಎಷ್ಟು ಇಂಪಾರ್ಟೆಂಟ್, ವ್ಯಾಲ್ಯೂಯಬಲ್, ಜಾಸ್ತಿ ವ್ಯಾಲ್ಯೂಯಬಲ್ ಸರ್ ಈ ಪಾಣಿಗಳು ಅನ್ನೋದು. ಇವು ಆಗಲೇ ದುರಸ್ತಿಗೆ ಅಂದರೆ ಆಲ್ರೆಡಿ ಹೋಗೋ ಬಂದಿದೆ ಸರ್, ಹೋಗೋ ಮೂಮೆಂಟಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿದ್ದರೆ ಎಲ್ಲ ಹೊರ್ಟೋಗ್ಬಿಡುತ್ತೆ ಸರ್. ಅಂದರೆ ಎಲ್ಲ ಹರ್ದೋಗೋದು, ಎಲ್ಲ ಚಿಂದಿ ಚಿಂದಿ ಆಗೋದು ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಸೊ ಒಂದೇ ಸಲ ಸಿಸ್ಟಮಲ್ಲಿ ನಾವೇನಾದರೂ ಸೇವ್ ಮಾಡಿದ್ರೆ, ಸಿಸ್ಟಮಲ್ಲಿ ಏನಾದರೂ ನಾವು ಸೇವ್ ಮಾಡಿದ್ರೆ ಸರ್, ನಾವು ಎಷ್ಟು ವರ್ಷ ಬೇಕಾದರೂ ಇರುತ್ತೆ ಸರ್.
ಹ್ಞೂ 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 ಇಷ್ಟೆಲ್ಲ ಮಾಡೋಕ್ಕೆ ನಿಮಗೆ ಸಿಬ್ಬಂದಿ ಕೊರತೆ ಏನಿಲ್ವಾ?
ಎಷ್ಟು ವರ್ಷ ಆದರೂ ನಮ್ಗೆ ಯಾವಾಗ ಬೇಕಾದ್ರೂ ನಮ್ಮ ಮಕ್ಕಳು. ಇಲ್ಲ ಸರ್, ಇಲ್ಲ ಸರ್.
ಎಲ್ಲ ಆಪ್ರೇಟರ್ಸ್ ಇದ್ದಾರೆ.
ಹಾಂ, ಎಲ್ಲ ಇದ್ದಾರೆ ಸರ್.
ಈಗ
ಎಲ್ಲರೂ ಇಲ್ಲೇ ಇದ್ದಾರೆ.
12 ಮೆಂಬರ್ಸ್ ಇದ್ದಾರೆ.
ಹಾಂ, 12 ಮೆಂಬರ್ಸ್.
ಈಗ ಚೇಳೂರು ತಾಲೂಕುದು ಏನು ಮಾಡಿದ್ದೀರಾ?
ಚೇಳೂರು ತಾಲೂಕಿಗೆ 6 ಜನ ಇದ್ದಾರೆ ಸರ್, ಮತ್ತು ಬಾಗೇಪಲ್ಲಿ ತಾಲೂಕಿಗೆ 6 ಜನ ಇದ್ದಾರೆ ಸರ್.
ಹೌದಾ, ವೆರಿ ಗುಡ್. ಹಾಂ, ಮತ್ತೆ?
ಇದು ನೋಡ್ರಿ ಸರ್, ಹಿಂಗೆ ಫಸ್ಟು ನಾವು ಕ್ಯಾಟ್ಲಾಗ್ ಇಂಡೆಕ್ಸಿಂಗ್ ಮಾಡ್ಕೊತೀವಿ. ಅದಕ್ಕಿಂತ ಮುಂಚೆ ನಾವು ಈ ಬುಕ್ ಅನ್ನೋದನ್ನ ಸ್ಕ್ಯಾನ್ ಮಾಡಬೇಕು. ಯಾವ ಥರ ಸ್ಕ್ಯಾನ್ ಮಾಡ್ಬೇಕಂತ ತೋರಿಸಿ ನೋಡಿ.
ಇಲ್ಲಿ ಬನ್ನಿ. ಅದು ನಾವು ಹೋಬ್ಳಿ ವೈಸ್ ಇದು ಮಾಡ್ತಾ ಇದ್ದೀವಿ.
ಹೋಬ್ಳಿ.
ಫಸ್ಟು ಕಸ್ಬಾ ಹೋಬ್ಳಿ ಅಂತೇಳಿ ನಾವು ತೊಗೊತೀವಿ.
ಹ್ಞೂ
ತಗೊಂತ ಇರೋದು.
ಹ್ಞೂ
ಅದರಲ್ಲಿ ಯಾವುದು? ಗೋನ್ಪಲ್ಲಿ.
ಗೋನ್ಪಲ್ಲಿ ಕಸಬ ನೋಡಿ ಸರ್.
ಹ್ಞೂ ಎಲ್ಲಿದೆ ಗೋನ್ಪಲ್ಲಿ?
ಗ್ರಾಮ ಇಲ್ಲಿದೆ, ಗ್ರಾಮ
ಗ್ರಾಮ ಅದು.
ಹ್ಞೂ
ಗೋನ್ಪಲ್ಲಿ ಗ್ರಾಮ.
ಹೋಬ್ಳಿ.
ಹ್ಞೂ ಗೋನ್ಪಲ್ಲಿ ಗ್ರಾಮ.
ಕಸಬಾ ಹೋಬಳಿ, ಬಾಗೇಪಲ್ಲಿ ತಾಲೂಕು.
ಹ್ಞೂ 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 ಇದನ್ನು ಈಗ ಸ್ಕ್ಯಾನ್ ಮಾಡ್ತೀರಾ?
ಒಂದು ಯೂಸ್ ಏನಂತಂದರೆ
ಹಾಂ, ಎಸ್ ಸರ್, ಸ್ಕ್ಯಾನ್.
ಹ್ಞೂ
ಈಗ
ಇಲ್ಲಿದೆಯಲ್ಲ ಸ್ಕ್ಯಾನ್ ಅಂತ.
ಅದೇ ಇದ್ರದ್ದು ಓಪನ್ ಮಾಡಿ.
ಸ್ಕ್ಯಾನ್ ಸ್ಕ್ಯಾಮ್ ಅಂತ ಒಂದು ಆ್ಯಪು.
ಹ್ಞೂ
ಆ ಆ್ಯಪಲ್ಲಿ ನಾವು ಸ್ಕ್ಯಾನ್ ಅನ್ನೋದು ಮಾಡ್ತೀವಿ ಸರ್.
ಆ್ಯಪ್ ಇದೆ.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಆನ್ ಆಗುತ್ತೆ ಅದು.
ಇದು ಸ್ಕ್ಯಾನ್.
ನೋಡಿ, ಆ ಥರ ಸ್ಕ್ಯಾನ್ ಮಾಡ್ತಾ ಇದ್ದಾರೆ.
ಸ್ಕ್ಯಾನ್ ಆಗಿರೋದನ್ನು ಅಲ್ಲಿ ನೋಡ್ರಿ,
ಹ್ಞೂ
ಇಲ್ಲಿ ತೋರಿಸುತ್ತೆ ಇದು.
ಅಲ್ಲಿದೆ. ಅಲ್ಲಿ ಅನ್ನೋದು
ಹ್ಞೂ ಜೂಮ್ ಮಾಡಿ ಸರ್ ಅದು.
ನೋಡ್ರಿ. ಝೂಮ್ ಮಾಡೋಕ್ಕಾಗಲ್ಲ ಅಲ್ಲಿ ನೋಡ್ರಿ.
ಇಲ್ಲಿ ಇಷ್ಟೇ ಬರೋದು ಸರ್ ಅದು.
ಅಷ್ಟೇ. ಹಾಂ,
ಇಲ್ಲಿ ಸ್ಕ್ಯಾನ್ ಆಗಿದೆ ನೋಡಿ ಸರ್. ಅಂದ್ರೆ ಇಲ್ಲಿ ಪ್ರತಿಯೊಂದು ಪೇಜು ಅಲ್ಲಿ ಸ್ಕ್ಯಾನ್ ಆಗಿರೋದು ಇಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಸ್ಕ್ಯಾನ್ ಆಗಿರುತ್ತೆ.
ನಾವು ಮತ್ತೆ ಅದನ್ನ ಎಷ್ಟು ಅಕಸ್ಮಾತ್ ನಾವು ಸ್ಕ್ಯಾನ್
ಹ್ಞೂ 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 ನೋಡಿ ವೀಕ್ಷಕರೇ, ಇವರು ಒಂದು ಸ್ಕ್ಯಾನ್ ಮಾಡಿರೋವಂಥ ಒಂದು ಅಪ್ಲಿಕೇಶನ್ ಫಾರ್ಮ್ ಒಂದಿತ್ತು ಗೌನ್ಪಲ್ಲಿದು, ಅದು ಸ್ಕ್ಯಾನ್ ಮಾಡಿದ್ದಾರೆ. ಆ ಸ್ಕ್ಯಾನ್ ನೋಡಿದರೆ
ಇಲ್ಲಿ ಕಂಟಿನ್ಯೂ ಸ್ಕ್ಯಾನಿಂಗ್ ಅಂತ ಕೊಟ್ಟರೆ ಮತ್ತೆ ಕಂಟಿನ್ಯೂ ಆಗ್ತಾ ಇರುತ್ತೆ ಅಲ್ಲಿ.
ಮತ್ತೆ ಕಂಟಿನ್ಯೂ ಸ್ಕ್ಯಾನ್ ಆಗುತ್ತೆ ಸರ್.
ಆ ಥರ ಎಲ್ಲ ಪುಸ್ತಕಗಳು ಕಂಟಿನ್ಯೂ ಮಾಡಿ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡ್ತೀರಾ.
ಹಾಂ, ಅಲ್ಲಿ ನೋಡಿ ಅಲ್ಲಿ.
ನೋಡಿ, ಈಗ ಇನ್ನೊಂದು ಪೇಜ್ ಅವರು ಸ್ಕ್ಯಾನ್ ಮಾಡ್ತಾರೆ, ನೋಡೋಣ. ನೋಡಿ, ಸ್ಕ್ಯಾನ್ ಆಯಿತು. ನೋಡಿ, ಇದೊಂದು ಸ್ಕ್ಯಾನರು.
ಇದು ಹೆಡ್ ಸ್ಕ್ಯಾನರ್ ಅಂತ ಸರ್.
ಹಾಂ ಹಾಂ ಹಾಂ
ಇದ್ರ ಹೆಸರು ಹೆಡ್ ಸ್ಕ್ಯಾನರ್ ಅಂತ.
ಹೆಡ್ ಸ್ಕ್ಯಾನರ್, ಹೆಡ್ ಸ್ಕ್ಯಾನರ್
ಹಾಂ
ಸ್ಕ್ಯಾನರಲ್ಲಿ ಎರಡು ಟೈಪ್ ಇದೆ, ಹೆಡ್ ಸ್ಕ್ಯಾನರ್ ಒಂದು, ಡೂಪ್ಲೆಕ್ಸ್ ಸ್ಕ್ಯಾನರ್ ಒಂದು, ಎರಡಿದೆ.
ಹಾಂ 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 ಹಾಂ
ಎರಡಿದೆ.
ಇದು ಹೆಡ್ ಸ್ಕ್ಯಾನರ್. ಇದು
ಹ್ಞೂ
ಡೂಪ್ಲೆಕ್ಸ್ ಸ್ಕ್ಯಾನರ್ ಅದು ಈ ಪೇಪರಲ್ಲಿ ಈ ಪೇಪರ್ಗಳು ಆಗೋದಿಲ್ಲ ಸರ್, ಯಾಕಂದರೆ
ಡೂಪ್ಲೆಕ್ಸ್ ಬಂದು ಅದು ಹೊಸ ಮಾಡಲ್ ಇರುತ್ತಲ್ಲ, ನ್ಯೂ ಪೇಪರ್ಸ್, ಅದಕ್ಕೆ ಮಾತ್ರ ಯೂಸ್ ಆಗೋದು ಅದು.
ನ್ಯೂ ಪೇಪರ್ಸ್ ಮಾತ್ರ ಯೂಸ್ ಮಾಡೋದು.
ಇದಿಟ್ಟರೆ ಇದು ಪುಡಿ ಆಗಿಬಿಡುತ್ತೆ ಸರ್ ಅದು.
ಹ್ಞೂ ಹ್ಞೂ ನೋಡಿ, ಈಗ ಸ್ಕ್ಯಾನ್ ಮಾಡಿದ್ದು ಈ ರೀತಿ ಕಾಣುತ್ತೆ. ವೀಕ್ಷಕರು ತಾವು ನೋಡ್ಬೋದು.
ನೆಕ್ಸ್ಟ್
ಈಗ ಹಳೆ ದಾಖಲೆಗಳೆಲ್ಲ ನೀವು ಸ್ಕ್ಯಾನ್ ಮಾಡಿ ಎಲ್ಲ ಭದ್ರಪಡಿಸ್ತೀರಾ?
ನೆಕ್ಸ್ಟ್. ಹಾಂ, ಹೌದು ಸರ್, ಹೌದು.
ಹೌದೌದು.
ಹ್ಞೂ
ಹಾಂ, ನೆಕ್ಸ್ಟ್ ಪ್ರೊಸೆಸಿಂಗ್ ಬಂದು ಅಲ್ಲಿ ತೋರಿಸ್ತಾರೆ, ತೋರಿಸಿ.
ಒನ್ಸ್ ಇಲ್ಲಿ ಸ್ಕ್ಯಾನ್ ಮಾಡಿದ್ದಾದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಬಂದು
ಹ್ಞೂ
ಸರ್ ಇಲ್ಲಿ ಬರುತ್ತಲ್ಲ, ಫಿನಿಶ್ ಸ್ಕ್ಯಾನಿಂಗ್ ಅಂತ ಕೊಟ್ಟರೆ ಫಿನಿಶ್ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಚೆಕ್ ಆ್ಯಂಡ್ ಕರೆಕ್ಟ್ ಇಲ್ಲಿದೆಯಲ್ಲ, ಚೆಕ್ ಆ್ಯಂಡ್ ಕರೆಕ್ಟ್.
ಅಂದರೆ ನಾವು ಅಲ್ಲಿ ಅಕಸ್ಮಾತ್
ಹ್ಞೂ
ಅಕಸ್ಮಾತ್ ಹಿಂಗಿದೆ,
ಒಂದು ಪೇಜ್ ಎರಡೆರಡು ಆಗಿರ್ಬೋದು, ಇಲ್ಲ ಅಂತಂದರೆ ಒಂದು ಚಿಕ್ಕ ಚಿಕ್ಕ
ಹ್ಞೂ ನೋಡಿ, ಈಗ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಈಗ.
ಈ ಬ್ಲ್ಯಾಕ್ ಇದೆಯಲ್ಲ, ಈ ಬ್ಲ್ಯಾಕ್ ಎಲ್ಲ ಬರಬಾರ್ದು, ಅದಕ್ಕೆ ನಾವು ಕ್ರ್ಯಾಪ್ ಮಾಡ್ಕೊಬೋದು ಸರ್.
ಪೇಜ್
ಹಿಂಗೆ ಕ್ರ್ಯಾಪ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕು, ಎಷ್ಟು ಇಂಪಾರ್ಟೆಂಟ್, ಎಷ್ಟು ಅವಸರ ಇದೆ ಅಷ್ಟು ಮಾತ್ರ ಮಾಡ್ಕೊ ಅಷ್ಟೇ.
ಹಾಂ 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 ಅಷ್ಟಿದೆ, ಅಷ್ಟನ್ನು ಇದು ಮಾಡ್ತೀರಾ. ಹ್ಞೂ ಹ್ಞೂ ಇದು ಬಿಟ್ಟರೆ ಬೇರೆ ಇನ್ನೇನು ಅನುಕೂಲಗಳಿದೆ ಇದರಿಂದ?
ಇಷ್ಟು ಮಾತ್ರ ಬೇಕು ನಮಗೆ.
ಸರ್. ಡಿಜಿಟಲ್
ಹ್ಞೂ
ಒಂದು ಯೂಸ್ ಏನಂತಂದರೆ, ಈಗ ಬ್ರೋಕರ್ಸು ಏನಾದ್ರು ಇರ್ತಾರಲ್ಲ ಸರ್, ಈಗ ರೈತರು ಬೇಗ
ಹ್ಞೂ ಹ್ಞೂ ಹ್ಞೂ
ಮಧ್ಯವರ್ತಿಗಳು, ಬ್ರೋಕರ್ಸ್ ಅನ್ನೋರು ಇರ್ತಾರಲ್ಲ ಸರ್,
ಇದಾಗೋದೇನು ಅಂತಂದರೆ, ಈಗ ನಾವು ಜೆರಾಕ್ಸ್ ಒಂದು ಕೊಡಬೇಕು. ಇವಾಗ ಇಲ್ಲಿಂದ ಒಬ್ಬರು ಗ್ರಾಮ ಸೇವಕರು ಒಂದು ಇದಾಗುತ್ತೆ. ಒಂದೇ ಸಲ ಸಿಸ್ಟಮಿಂದ ಕೊಟ್ಟರು ಅಂತಂದರೆ ಇದು ಟೈಮ್ ಸೇವ್ ಆಗುತ್ತೆ. ಒಂದು ಅವ್ರಿಗೆ ಎಂಡಾಸ್ಮೆಂಟ್ ಏನಂದ್ರೆ, ಇವಾಗ ನಾವು ವಾರ ಒಂದು ಸಲ ಅರ್ಜಿ ಹಾಕಿದ್ರೆ ಒಂದು ಮಂತು ಇಲ್ಲ ಮುಟೇಶನ್ದು ಒಂದು 7 ಡೇಸ್ ಅಂತ ಇರುತ್ತೆ.
ಹ್ಞೂ
ಅದು ತ್ವರಿತವಾಗಿ ನಾವು ಕೊಡ್ಬೋದು.
ಹೌದು. ಈಗ ಚೇಳೂರು ತಾಲೂಕು ಹೊಸದಾಗಿದೆ. ಈಗ ನಾವು ಏನೇ ಪಾಣಿಗಳು ಬೇಕಾದರೂ, ಏನೇ ECಗಳು ಬೇಕಾದರೂ ಇಲ್ಲೇ ಬಂದು ತಗೋಬೋದಾ?
ಹೌದು, ಅದನ್ನು ನಾವು ಇಲ್ಲೇ ಡಿಜಿಟಲ್ಕರಣ ಮಾಡ್ತೀವಿ. ಏನಂದ್ರೆ
ಅದು ಏನು ಅಮೌಂಟ್ ಏನು ಮಾಡಿದ್ದಾರೆ ಸರ್ಕಾರ? ಏನಾದರೂ ಇಷ್ಟೇ ಮಾಡ್ತಾನೆ?
ಅದು ಇನ್ನೂ ಇಲ್ಲ ಸರ್, ಇದೆಲ್ಲ ಕಂಪ್ಲೀಟ್ ಆಗೋವರೆಗೂ ಏನು
ಅದೇನಿಲ್ಲ. ಈಗ ನಾನು ನಾಳೆನೇ ಬರಬೇಕು, ನಂದು ಯಾವುದೋ ಒಂದು ಹೊಲದ್ದು ಒಂದು ಇದು ಬೇಕು.
ಇಲ್ಲ ಇಲ್ಲ. ಅದು ಟೋಟಲಿ ನಾವು ಸ್ಕ್ಯಾನ್ ಮಾಡಿ ಬಿಡುಗಡೆ ಮಾಡೋವರೆಗೂ ಎಲ್ಲ ಸ್ಟೇಟ್ಗಳು ಒಂದೇ ಸಲನೇ ಇದು ಮಾಡೋದು.
ಅದು ಸರ್ ಇದು
ಓ, ಹಾಗಾದರೆ ನೀವು ಬರೀ ಸ್ಕ್ಯಾನ್ ಮಾಡ್ತಾನೇ ಇರ್ತೀರಾ?
ಸ್ಕ್ಯಾನ್ ಮಾಡ್ತಾ ಇರ್ತೀವಿ.
ಈಗ ಪಬ್ಲಿಕ್ ಯಾವುದೇ ಒಂದು ಸಿಗಲ್ಲ.
ಆ ಪಬ್ಲಿಕ್ ಕೊಡೋದಂದ್ರೆ ನಾವು ಅಲ್ಲಿ ಇಶ್ಯೂ ಮಾಡ್ತೀವಿ.
ಹ್ಞೂ ಅಲ್ಲಿ ಇಶ್ಯೂ ಮಾಡಿ.
ಇಲ್ಲಿ ಸ್ಕ್ಯಾನ್ ಆಗಿರೋದು ನಮ್ಗೆ ಬರುತ್ತೆ, ನಾವು ಅಲ್ಲಿ ಮಾಮೂಲಿ ಕಾಪೀಸ್ ಇಶ್ಯೂ ಮಾಡ್ತೀವಿ, ಏನು ತೊಂದರೆ ಆಗಲ್ಲ, ಕ್ಲಿಯರ್ ಆಗೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲ ಕಡೆ ಒಂದೇ ಸಲ ಇಶ್ಯೂ ಮಾಡೋದಂದ್ರೆ ಸ್ಟೇಟ್ ಫುಲ್ ಇದಾದ್ಮೇಲೆ ಏನಿದು ಡಿಜಿಟಲೀಕರಣ ಮಾಡ್ತಾ ಇದೀವೋ ಅವು ಕಂಪ್ಲೀಟ್ ಆದ್ಮೇಲೆ ಒಂದೇ ಸಲ ಇದು ಮಾಡ್ತೀವಿ.
ಹ್ಞೂ ಅಲ್ಲಿಗೆ ನಮ್ಮ ಚೇಳೂರು ದಾಖಲೆಗಳೆಲ್ಲ ಇಲ್ಲೇ ಇದೆ, ಚೇಳೂರಿಗಿನ್ನ ಹೋಗಿಲ್ಲ.
ಇಲ್ಲಿಗೆ ಬರುತ್ತೆ. ಇಲ್ಲ ಇಲ್ಲ ಇಲ್ಲ, ಚೇಳೂರಲ್ಲೇ ಇದೆ. ಅಲ್ಲಿ ಅಂದರೆ ಪಾಣಿ, ಮುಟೇಷನ್ಸು, 5516 ಇದ್ದಾವೆ.
ಹಾಂ
ಇಲ್ಲೇನಿದೆ ದರಖಾಸ್ತು ಕಡತಗಳು ಮಾತ್ರ ನಮ್ಮ ಹತ್ರ ಇದ್ದಾವೆ. ಅದನ್ನ ಈಗ ಇಶ್ಯೂ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಈಗ ಅಲ್ಲಿಂದ ಇವಾಗ ಡಿಜಿಟಲೀಕರಣಕ್ಕೆ ಇಲ್ಲಿ ತರ್ಸ್ಕೊಂತೀವಿ. ಇಲ್ಲಿ ಕಂಪ್ಲೀಟ್ ಆಗ್ತಾ ಇದ್ದಂಗೆನೆ ಇಲ್ಲೇ ಇರುತ್ತೆ, ಚೇಳೂರ್ದು ಇಲ್ಲೇ ಇರುತ್ತೆ.
ಹಾಂ ಹಾಂ ಹಾಂ
ಅಟ್ ಎ ಟೈಮ್ ಒಂದೇ ಟೈಮೇ ಅಕಸ್ಮಾತು ಇದು ಮಾಡ್ಬೋದು, ಕ್ಲಿಯರ್ ಮಾಡಿ
ಹಾಂ ಅಷ್ಟೇನಾ?
ಅಷ್ಟೇ ಸರ್.
ಓಕೆ, ತುಂಬ thank you sir, thank you, thank you.
ಹಾಂ.
ಏನೋ ಮಾತಾಡ್ತೀರಮ್ಮ?
ಮಾತಾಡಿ ಮಾತಾಡಿ.
ಚೇಳೂರೇನಮ್ಮ ನಿಮ್ಮ? ಬಾಗೇಪಲ್ಲಿ ಇನ್ಚಾರ್ಜ್. ನೀವು ಚೇಳೂರಾ? ಚೇಳೂರು ಇನ್ಚಾರ್ಜ್ ಇಲ್ಲ, ಚೇಳೂರು ಇನ್ಚಾರ್ಜ ನೀವು? ನೋಡಿ, ಇಷ್ಟೊಂದು ಸಿಬ್ಬಂದಿಗಳು ಕೊರತೆ ಇಲ್ಲ ಅಂತ ಕಾಣಿಸುತ್ತೆ. ಸುಮಾರು 12 ಜನ ಆಪ್ರೇಟರ್ಗಳಿದ್ದಾರೆ. ಈ 12 ಜನನೂ ಮುತುವರ್ಜಿ ವಹಿಸಿ ಎಲ್ಲನೂ ನೋಡಿ ಸ್ಕ್ಯಾನಿಂಗ್ ಮಾಡ್ತಾಯಿದ್ದಾರೆ ವೀಕ್ಷಕರೇ. ಇಷ್ಟರಲ್ಲೇ ನಮಗೆ ಎಲ್ಲ ದಾಖಲೆಗಳು ಸಿಗುತ್ತೆ.